ನಮಸ್ಕಾರ ಸ್ನೇಹಿತರೆ, welcome back to Tec Facts Kannada ಚಾನಲ್ಗೆ. ನಾನು ನಿಮ್ಮ ಮಂಜುನಾಥ್ ಶೆಟ್ಟಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಬಂದು ಜನನ ಪ್ರಮಾಣ ಪತ್ರ, birth certificate. ಈ ಒಂದು ಬರ್ತ್ ಸರ್ಟಿಫಿಕೇಟ್ನ ಈಗಾಗಲೇ ಕಡ್ಡಾಯವಾಗಿ ಪ್ರತಿ ಒಂದು ಮಗು ಹುಟ್ಟಿದ ತಕ್ಷಣನೇ ಮಾಡಿಸ್ಬೇಕಾಗತ್ತೆ. ಆದ್ರೆ ನೀವು ಆ ಟೈಮಲ್ಲಿ, ಮಗು ಹುಟ್ಟಿದ ಟೈಮಲ್ಲಿ ಯಾವುದೋ ಒಂದು ಹೆಸರನ್ನ ಅರ್ಜೆಂಟ್ ಅರ್ಜೆಂಟ್ ಅಲ್ಲಾಗಿ ಕೊಟ್ಟಿರ್ತೀರ. ಅದಾದ ನಂತರದಲ್ಲಿ ನೀವು ಹೆಸರನ್ನ ಚೇಂಜಸ್ ಮಾಡ್ಕೊಳ್ಬೇಕು, ಮಗುವಿನ ಹೆಸರು ಚೇಂಜ್ ಮಾಡಬೇಕು, ಆ ಹೆಸರು ಚೆನ್ನಾಗಿಲ್ಲ, ಬೇರೆ ಹೆಸರನ್ನ ಇಡಬೇಕು ಅಂತೇಳ್ಬಿಟ್ಟು ಇಷ್ಟಪಡ್ತೀರಾ. ಆ ಟೈಮಲ್ಲಿ ತಿದ್ದುಪಡಿ ಮಾಡಿಸೋದು ಎಲ್ಲಿ ಅಂತೇಳ್ಬಿಟ್ಟು ಸಾಕಷ್ಟು ಜನರಿಗೆ ಈಗಾಗಲೇ ಗೊಂದಲಗಳಿರುತ್ತೆ. ಅದರ ಜೊತೆ ಜೊತೆಯಲ್ಲೇ ಈಗಾಗಲೇ ತಂದೆ ಹೆಸರಾಗಿರ್ಬೋದು, ತಾಯಿ ಹೆಸರಲ್ಲಿ ಸ್ವಲ್ಪ ಏನಾದರೂ ಇನ್ಶಿಯಲ್ ಅಥವಾ ಲೆಟರ್ಸಲ್ಲಿ ಏನಾದರೂ ಚೇಂಜಸ್ ಇದ್ರೆ, ಜೊತೆಗೆ ಅಡ್ರೆಸ್ಸಲ್ಲಿ ಏನಾದರೂ ಚೇಂಜಸ್ ಇದ್ರೂ ಕೂಡ ನೀವು ಈ ಒಂದು ತಿದ್ದುಪಡಿನ ಮಾಡಿಸ್ಕೊಳ್ಬೋದಾಗಿದೆ. ಸೊ ಸ್ನೇಹಿತರೆ, ಎಲ್ಲಿ ಹೋಗಿ ನೀವು ಈ ಒಂದು ಬರ್ತ್ ಸರ್ಟಿಫಿಕೇಟ್ನ ತಿದ್ದುಪಡಿ ಮಾಡಿಸ್ಕೊಳ್ಬೋದಾಗಿದೆ, ಜೊತೆಗೆ ಏನೇನು ದಾಖಲಾತಿಗಳು ಬೇಕು ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಆದಂಥ ಮಾಹಿತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುವಂಥ ಪ್ರಯತ್ನ ಮಾಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡೋದಕ್ಕೆ ಟ್ರೈ ಮಾಡಿ. ನೀವಿನ್ನೂ ಹೊಸಬರು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸ್ನೇಹಿತರೆ, ನಮ್ಮ ಶ್ರಮಕ್ಕೆ ನಿಮ್ಮ ಹತ್ತಿರ ಕೇಳಿಕೊಳ್ಳೋದೊಂದೇ ಒಂದು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ. ಸೊ ಇದುವರೆಗೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡ್ತಾ ಬಂದಿದ್ದೀರೋ ಅವರೆಲ್ಲರಿಗೂ ಕೂಡ ತುಂಬಾ ತುಂಬಾನೇ thanks. ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡಿ, ಸಾಧ್ಯವಾದಷ್ಟು ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಈ ವಿಡಿಯೋದಿಂದ ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಜನನ ಪ್ರಮಾಣ ಪತ್ರ, birth certificate, ಈ ಒಂದು ಬರ್ತ್ ಸರ್ಟಿಫಿಕೇಟ್ನ ನಿಮ್ಮ ಹತ್ತಿರದ ಹಾಸ್ಪಿಟಲ್ಗಳಲ್ಲೂ ಮಾಡ್ತಾರೆ. ಮಗು ಎಲ್ಲೂ ಜನಿಸಿದೆಯೋ ಅದೇ ಹಾಸ್ಪಿಟಲಲ್ಲೂ ಮಾಡ್ತಾರೆ. ಹಾಗೇನೆ ಕಾರ್ಪೊರೇಷನ್ ಆಫೀಸಲ್ಲೂ ಕೂಡ ಮಾಡ್ತಾರೆ, ಪುರಸಭೆಯಲ್ಲೂ ಕೂಡ ಮಾಡ್ತಾರೆ. ಸೊ ನಿಮಗೆ ಇದೆಲ್ಲದೂ ಗೊತ್ತಿರುತ್ತೆ. ಈಗಾಗಲೇ ಮಗು ಹುಟ್ಟಿದ ತಕ್ಷಣದಲ್ಲೇ ಈ ಒಂದು ಪ್ರಕ್ರಿಯೆ ಕಡ್ಡಾಯವಾಗಿ ಮಾಡಲೇಬೇಕಾಗತ್ತೆ. ಬರ್ತ್ ಸರ್ಟಿಫಿಕೇಟ್ನ ಕಡ್ಡಾಯವಾಗಿ ಮಾಡಿಸ್ಲೇಬೇಕಾಗತ್ತೆ. ಆ ಟೈಮಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ, ಮಗು ಹುಟ್ಟಿದ ತಕ್ಷಣದಲ್ಲಿ ನಿಮಗೆ ಯಾವುದೋ ಒಂದು ಹೆಸರನ್ನ ಅರ್ಜೆಂಟ್ ಆಗಿ ಕೊಟ್ಟಿರ್ತೀರ. ಹಾಸ್ಪಿಟ್ಲ್ಗಳಿಗಾಗಿರ್ಬೋದು, ಕಾರ್ಪೊರೇಷನ್ ಆಫೀಸಿಗಾಗಿರ್ಬೋದು ಅಥವಾ ಪುರಸಭೆಗಾಗಿರ್ಬೋದು, ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಕೊಟ್ಟಿರ್ತೀರ. ಆದ್ರೆ ನೀವು ಕೊಟ್ಟಿದ್ದ ನಂತರದಲ್ಲಿ ನಿಮಗೆ ಆ ಹೆಸರು ಇಷ್ಟ ಆಗೋದಿಲ್ಲ, ಬೇರೆ ಯಾವುದೋ ಒಂದು ಹೆಸರನ್ನ ಇಡೋಣ ಅಂತ ಹೇಳ್ಬಿಟ್ಟು ಪ್ರಯತ್ನ ಪಡ್ತಾ ಇರ್ತೀರಾ. ಅಥವಾ ಜಾತಕದಲ್ಲಿ ಆ ಒಂದು ಹೆಸರು ಬೇಡ, ಬೇರೆ ಒಂದು ಹೆಸರನ್ನ ಇಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಥವಾ ನಿಮ್ಮ ಮನೆಯಲ್ಲೇ ಈ ಒಂದು ಹೆಸರು ಬೇಡ, ಹಳೆಯ ಹೆಸರಾಗಿದೆ, ಬೇರೆ ಹೆಸರನ್ನ ಇಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಆ ರೀತಿಯಾಗಿ ಬೇರೆ ಹೆಸರನ್ನ ಮಗುವಿಗೆ ಚೇಂಜಸ್ ಮಾಡ್ಕೊಳ್ಬೋದಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಚೇಂಜಸ್ನ ಮಾಡ್ಕೊಳ್ಬೋದಾಗಿದೆ. ಸೊ ನೀವು ಎಲ್ಲಿ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಅದರ ಜೊತೆ ಜೊತೆಗೇನೆ ತಂದೆ ತಾಯಿ ಹೆಸರನ್ನ ಕೂಡ ತಿದ್ದುಪಡಿನ ಮಾಡಿಸ್ಕೊಳ್ಬಹುದಾಗಿದೆ. ತಂದೆಯ ಹೆಸರು ಇನ್ಶಿಯಲ್ ಅಲ್ಲಿ ಏನಾದ್ರೂ ಸ್ವಲ್ಪ ಹೆಚ್ಚು ಕಡಿಮೆ ಇದ್ರೂ ಕೂಡ ಅದನ್ನ ಕೂಡ ತಿದ್ದುಪಡಿ ಮಾಡಿಸ್ಕೊಳ್ಬಹುದಾಗಿದೆ. ಜೊತೆಗೆ ಅಡ್ರೆಸ್ ಅಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಇದ್ರೆ ಅದನ್ನ ಕೂಡ ನೀವು ತಿದ್ದುಪಡಿನ ಮಾಡಿಸ್ಕೊಳ್ಬಹುದಾಗಿದೆ. ಸ್ನೇಹಿತರೆ, ಈಗಾಗಲೇ ನಾನು ಹೇಳ್ದಂಗೆ ಹಾಸ್ಪಿಟಲು, ಕಾರ್ಪೊರೇಷನ್ ಆಫೀಸು, ಪುರಸಭೆ ಈ ಒಂದು ಮೂರು ಸೆಕ್ಟರ್ಗಳಲ್ಲೂ ನೀವು ಏನು ಒಂದು ಬರ್ತ್ ಸರ್ಟಿಫಿಕೇಟ್ನ, ಮಗುವಿನ ಬರ್ತ್ ಸರ್ಟಿಫಿಕೇಟ್ನ ಮಾಡಿಸಿದಿರೋ ಅಲ್ಲೇ ನೀವು ಹೋಗಿ ಈ ಒಂದು ಬರ್ತ್ ಸರ್ಟಿಫಿಕೇಟ್ನ ತಿದ್ದುಪಡಿನ ಮಾಡಿಸ್ಕೊಳ್ಬೇಕಾಗಿದೆ. ಸೊ ಇದಕ್ಕೆ ಏನು ದಾಖಲಾತಿಗಳು ಬೇಕು ಅಂತ ಹೇಳೋದಾದ್ರೆ ಹಳೆಯ ಜನನ ಪ್ರಮಾಣ ಪತ್ರ. ಸೊ ಈಗಾಗಲೇ ಯಾವ ಒಂದು ಜನನ ಪ್ರಮಾಣ ಪತ್ರನ ತೆಗೆದುಕೊಂಡಿದ್ದೀರೋ ಆ ಒಂದು ಜನನ ಪ್ರಮಾಣ ಪತ್ರ ಬೇಕೇ ಬೇಕಾಗುತ್ತೆ. ಜೊತೆಗೆ ತಂದೆ ತಾಯಿಯ ಆಧಾರ್ ಕಾರ್ಡು, ತಂದೆ ಜೊತೆಗೆ ತಾಯಿ ಇಬ್ಬರ ಆಧಾರ್ ಕಾರ್ಡು ಬೇಕಾಗತ್ತೆ. ಜೊತೆಗೆ ಅಫಿಡವಿಟ್, ಈ ಒಂದು ಅಫಿಡವಿಟ್ ನ ನೀವು ಮಾಡಿಸ್ಬೇಕಾಗತ್ತೆ. ನಿಮ್ಮ ಹತ್ತಿರದ ಲಾಯರ್ ಏನಿದ್ದಾರೆ, ಲಾಯರು ಈ ಒಂದು ಅಫಿಡವಿಟ್ ನ ಮಾಡ್ಕೊಡ್ತಾರೆ. ಏನು ಸಮಸ್ಯೆ ಆಗಿದೆ, ನೀವು ಹಳೆಯ birth certificate ಮಾಡ್ಕೊಂಡಿದ್ದೀರಲ್ಲ ಅದರಲ್ಲಿ ಏನು ಚೇಂಜಸ್ ನ ಮಾಡಬೇಕು ಅಂತ ಹೇಳ್ಬಿಟ್ಟು ಈಗ ಒಂದು ಹೊಸ ಅಫಿಡವಿಟ್ ನ ಕ್ರಿಯೇಟ್ ಮಾಡಿ ಕೊಡ್ತಾರೆ. ಸೊ ಆ ಒಂದು ಅಫಿಡವಿಟ್ ನ ಜೊತೆಗೆ ಸೈಬರ್ ಸೆಂಟರ್ಗಳಲ್ಲಿ ಒಂದು ಫಾರ್ಮ್ ಸಿಗುತ್ತೆ. ಸೊ ಈ ಒಂದು ಹಾಸ್ಪಿಟಲ್ ಆಗಿರ್ಬೋದು, ಕಾರ್ಪೊರೇಷನ್ ಆಫೀಸ್ ಆಗಿರ್ಬೋದು, ಪುರಸಭೆ ಆಗಿರ್ಬೋದು, ಅದರ ನಿಯರ್ ಬೈ ಅಲ್ಲೇ, ಅದರ ಹತ್ತಿರದಲ್ಲೇ ಇರುವಂತ ಸೈಬರ್ ಸೆಂಟರ್ಗಳಾಗಿರ್ಬೋದು, ಸಿ ಎಸ್ ಸಿ ಸೆಂಟರ್ಗಳಾಗಿರ್ಬೋದು, ಸೊ ಅಲ್ಲಿ ಕೊಡ್ತಾರೆ ಸ್ನೇಹಿತರೆ, ಒಂದು ಫಾರ್ಮ್ ನ ಕೊಡ್ತಾರೆ. ಈ ಒಂದು ತಿದ್ದುಪಡಿಗೆ, ಬರ್ತ್ ಸರ್ಟಿಫಿಕೇಟ್ ನ ತಿದ್ದುಪಡಿಗೆ ಅಂತ ಹೇಳಿದ್ರೆ ಒಂದು ಫಾರ್ಮ್ ನ ಕೊಡ್ತಾರೆ. ಆ ಒಂದು ಫಾರ್ಮ್ ನ ತೆಗೆದುಕೊಂಡು ಹೋಗಿ ನೀವು ಫಿಲ್ ಮಾಡ್ಬೇಕಾಗತ್ತೆ. ಸೊ ಇದಿಷ್ಟು ಆದ ನಂತರದಲ್ಲಿ ಇದಿಷ್ಟು ದಾಖಲಾತಿಗಳನ್ನ ನೀವು ರೆಡಿ ಮಾಡಿಕೊಂಡು ನೀವು ಮಗು ಎಲ್ಲಿ ಜನಿಸಿದ್ಯೋ ಆ ಒಂದು ಹಾಸ್ಪಿಟಲ್ ಆಗಿರ್ಬೋದು, ಕಾರ್ಪೊರೇಷನ್ ಆಫೀಸ್ ಆಗಿರ್ಬೋದು, ಪುರಸಭೆ ಆಗಿರ್ಬೋದು, ಇಲ್ಲಿ ಹೋಗಿ ನೀವು ತಿದ್ದುಪಡಿನ ಮಾಡಿಸ್ಕೊಳ್ಬೋದಾಗಿದೆ ಸ್ನೇಹಿತರೆ. ಸೊ ಸ್ನೇಹಿತರೆ, ನಿಮಗೆ ಅಲ್ಲಿ ಎಕ್ಸ್ಟ್ರಾ ಕಾಪಿ ಬೇಕಂತ ಹೇಳಿದ್ರೆ ಐದರಿಂದ ಏಳು ರೂಪಾಯಿ ತನಕ ಚಾರ್ಜಸ್ನ ಮಾಡ್ತಾರೆ. ಸೊ ಎಕ್ಸ್ಟ್ರಾ ಕಾಪಿನ ತೆಗೆದುಕೊಳ್ಳಿ. ಸೊ ಒಂದೇ ಕಾಪಿನ ನೀವು ತೆಗೆದುಕೊಳ್ಳೋದಕ್ಕೆ ಹೋಗ್ಬೇಡಿ, ಒಂದ್ ಎರಡು ಮೂರು ಕಾಪಿ ಎಕ್ಸ್ಟ್ರಾನ ತೆಗೆದುಕೊಳ್ಳಿ. ಯಾಕಂತ ಹೇಳಿದ್ರೆ ಒಂದು ಕಾಪಿ ಏನಾದ್ರೂ ಮಿಸ್ ಆಯ್ತು ಫ್ಯೂಚರ್ ಅಲ್ಲಿ ಅಂತ ಹೇಳಿದ್ರು ಕೂಡ ಇನ್ನುಳಿದಂತ ಎರಡು ಮೂರು ಕಾಪಿಗಳು ನಿಮಗೆ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಏನೊಂದು ಐದು ರೂಪಾಯಿಂದ ಏಳು ರೂಪಾಯಿ ಬೀಳುತ್ತೆ ಅಷ್ಟೇನೆ. ಎಕ್ಸ್ಟ್ರಾ ಕಾಪಿ ಬೇಕು ನಮಗೆ ಅಂತ ಹೇಳಿದ್ರೆ ಒಂದು ಐದು ರೂಪಾಯಿಂದ ಏಳು ರೂಪಾಯಿ ಚಾರ್ಜಸ್ ಮಾಡ್ತಾರೆ ಅಷ್ಟೇನೆ. ಹಾಗಾಗಿ ನೀವು ಬರ್ತ್ ಸರ್ಟಿಫಿಕೇಟ್ನ ಒಂದು ಮೂರ್ನಾಲ್ಕು ಕಾಪಿನ ತೆಗೆದುಕೊಳ್ಳಿ. ಸೊ ಇದಿಷ್ಟು ಬರ್ತ್ ಸರ್ಟಿಫಿಕೇಟ್ನ ತಿದ್ದುಪಡಿ ಮಾಡಿಸೋದು ಎಲ್ಲಿ, ಯಾವ ರೀತಿ, ಏನೇನು ದಾಖಲಾತಿಗಳು ಬೇಕು ಅನ್ನೋದರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುವಂತ ಪ್ರಯತ್ನ ಮಾಡಿದ್ದೀನಿ. ಸೊ ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.